ನಮಸ್ಕಾರ ಬಂಧುಲೆ, polali santhu vlogs YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎನ್ನೊಟ್ಟಿಗೆ ರೀನಿ ಬಿಜೋಯ್ಸ್ ಕ್ರಿಕೆಟ್ ಕ್ಲಬ್ ಅಲ್ಬತಾಯ ಶಾರ್ಜಡ್ ಕನ್ನಡ ಸಂಘ ಶಾರ್ಜಾ ಆಯೋಜನೆ ಮಸ್ತ್ ಮಲ್ಲ ಮಟ್ಟಡ್ Mayura cup twenty twenty six season one ನಡ್ತೊಂದುಂಡು. ಮುಖ್ಯ ಗೌರವಾನ್ವಿತ ಆಹ್ವಾನಿತ ಅತಿಥಿಯಾದ ನಮ್ಮೊಟ್ಟಿಗೆ ಖ್ಯಾತ ಚಿತ್ರ ಕಲಾವಿದೆ ಅಂಚನೆ ಹಿನ್ನೆಲೆ ಗಾಯಕೆ ಮಸ್ತ್ ಜನಕ್ಕೂ ತುಳುನಾಡರ ಪುಗರ್ತೆ ಪಡೆಯಂಚಿನ ಒಂಜಿ ಕಲಾವಿದೆ ಎಂದೇ ಪನೊಲಿ ನಮ್ಮ ಮೋಕ್ಯದ ಶ್ರೀಯುತ ದೇವಿ ಕಿರಣ್ ಗಣೇಶ್ಪುರ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಸರ್, ನಮಸ್ತೆ ನಮಸ್ತೆ.
ನಮಸ್ತೆ. ಮಸ್ತ್ ಖುಷಿ ಅಂಡ್ ದೇವಿ ಕಿರಣ್ ಎಂಕುಲು ಇನಿಕ್ ಸುರುಕ ತೂವೊಂದುಲ್ಲ ದುಬೈದ ಅವಲ ಪುಣ್ಯ ಮನಡ್.
ಅಂದ ದುಬೈ ದುಬೈ ಓಕೆ.
ಈರ್ ವಿಶೇಷವಾದ ಗಿರೀಶ್ ನಾರಾಯಣ್ ಕಾಟಿಪಲ್ಲ ನಮ್ಮ ಪಿಲಿ ನಲಿಕೆ ಟೀಮ್ ದುಬೈದ ಮುಖ್ಯ ರೂವಾರಿ ಎಂಕಲ ಆತ್ಮೀಯರ್ನ ಮುಖಾಂತರ ಬೈದಾರೆ.
ಅಂದ ಅಂದ ಅಂದ
ಅಂಚನೆ ಮೂಲ ಕೆಲವೊಂಜಿ ಕಾರ್ಯಕ್ರಮ ಕೊರಿಯರ್ ಇನಿಗ್ ಕನ್ನಡ ಸಂಘ ಶಾರ್ಜದ ಒಂಜಿ ಕ್ರಿಕೆಟ್ ಟೂರ್ನಮೆಂಟ್ ಗಳ ಮುಖ್ಯ ಅತಿಥಿ ಆದ ಬೈದಾರೆ.
ಅಂದ
ಸುರುಕಾದಿನ ದುಬೈದ ಒಂಜಿ ಅನಿಸಿಕೆ ಎಂಚತ್ತನ್ ದುಬೈ ಬತ್ತ
ಗೋರಿಕಾ ಕಂಪನಿ ತರ್ಟಿ ಫೈವ್ ಇಯರ್ಸ್ ಒಂಜಿ ಸೆಲೆಬ್ರೇಷನ್ ಬೈದಿನಿ, ಬಾರಿ ಖುಷಿ ಅಂಡ್. ಫಸ್ಟ್ the ಸ್ಟೆಪ್ಪೇ ಬಾರಿ ಜನಕ್ಲ ರೆಸ್ಪಾನ್ಸ್ ಪಂಡ ದುಬೈ ಒಂದು ಊರುದು ಬೈದಿನ ಕಲಾವಿದ ಎಡ್ಡ ರೆಸ್ಪಾನ್ಸ್ ತಿಕ್ಕಂಡು. ಅದಕ್ಕ ಬಿ ಎಸ್ ಶೆಟ್ಟಿನವಳ ಬೇತರ ಮೂಜಿ ಇವೆಂಟ್ ಮಲ್ತೆ ಬಾರಿ ಖುಷಿ ಅಂಡ್. ನಿಜವಾದ್ಲ ಒಂಜಿ ಗ್ರೇಟೆಸ್ಟ್ ಒಂಜಿ ತುಳುನಾಡ್ದು ಬತ್ತದ ಮೂಲ ಒಂಜಿ ಕಾರ್ಯಕ್ರಮ ಕೊರ್ದು ಜನಕ್ಕಲ್ನ ಪ್ರೀತಿನ ಒಂಜಿ ದೆತೊಂಡೆ ಬನ್ನಾಗ ಬಾರಿ ಖುಷಿ ಅಂಡ್. ಅಂಚೆನೆ ಶಾರ್ಜದ ಒಂಜಿ ಕರ್ನಾಟಕ ಸಂಘದ ಕಲ್ನ ಒಂಜಿ ಮ್ಯಾಚ್ ಇತ್ತು, ಐಕ್ಲ ನಾನು ಅತಿಥಿ ಕಲಾವಿದರೆಲ್ಲ ಇದ್ದೀರಿ, ಅವು ಎಂಕ್ ಬಾರಿ ಖುಷಿ ಅಂಡ್. ಅಂಚೆನೆ ಸತೀಶ್ ಆಡ್ ಮೇರೆಗ್ ಸತೀಶ್ ಪೂಜಾರಿ ಇಲ್ಲ ಬೊಕ್ಕ ಮೇರ್ನ ನಮ್ಮ ವಿಶ್ವನಾಥ್ ಶೆಟ್ಟಿ ಮೆರೆಗ್ಲ ಯಾನ್ ಸೊಲ್ಮೆ ಸಣ್ಣ ಒಂದಿಲ್ಲ ಎಂಕೊಂಜಿ ಅತಿಥಿಯಾದ ಅವಕಾಶ ಕೊರ್ದು ಎತ್ತಿನೇಕ್.
ಸತೀಶ್ ಪೂಜಾರಿ ಶೆಟ್ಟಿ
ಅಂಚನೆ ಬಾರಿ ಪೊರ್ಲಾಂಡ ಅಕಲ್ನ ಆತಿಥ್ಯ ಅಂಚ ಸನ್ಮಾನ ಮಲ್ತೆ ಗ್ರೇಟೆಸ್ಟ್ ಸನ್ಮಾನ, ಮೆಮೊರೇಬಲ್ ಸನ್ಮಾನ ಎಂಕ್ ದುಬೈಡ್ ಒಂಜಿ ಅವನೊಂಜಿ ಮದಪ್ಪೆರ್ನ ಇಜ್ಜಿ. ಮಸ್ತ್ ಖುಷಿ ಆನ್, ಮಸ್ತ್ ಪಂಡ ಮಸ್ತ್ ಖುಷಿ ಆನೆ ದುಬೈ.
ಬಗ್ಗೆ ಈ ತಿರ್ಗಿಯಾರು ಗಿರೀಶನ್ನೊಟ್ಟಿಗೆ ಗಿರೀಶನ ಪಂಡೇರ್ ಮಸ್ತ್ ಇರ್ನ ಅನುಭವ
ಅಂದ ದುಬೈ ಪಂಡ ಗಿರೀಶನ್ನ ಮಾತ ಸಾಧಾರಣ ಸ್ಟೇಟ್ ತಿರ್ಗಾದ ದುಬೈ ದಾದಪುರ ಉಂಡು, ದಾದಪುರ ಒಂಜಿ ತೂಪಿನ ಸುತ್ತ ಟೂರಿಸಂ ಉಂಡು ಅಂದ್ ಪೂರ ತೋಜಿಪಾರ್.
ಟೂರಿಸಂ ಪ್ಲೇಸ್
ನಿಜವಾದ ಕಣ್ಣಿಗೆ ಜಿಂಜಿದ್ ಪೋಂಡು ಒಂಜಿ ಅವು ಮೆಮೊರೇಬಲ್ ಮದಪೆರಜಿ ಇತ್ತೆಲ್ಲ ಕಣ್ಣದ ಮಿತ್ತುಂಡು. ಐನೊಂಜಿ ಮ ನೆನೆಪುಡು ಒಂಜಿ ಒಂಜಿ ವರ್ಷ ಅಂಚೆನೆ ರಿವೈಂಡ್ ಆವೊಂದು ಉಪ್ಪುಂಡಿತ್ತ ಮೈಂಡ್. ಬಾರಿ ಖುಷಿ ಆನ್. ಕೆಲವು ಪ್ಲೇಸ್ ಅಂತೀಯ ಕೆಲವು ಪ್ಲೇಸ್ ತೊಜಿಪಾಯರು ನಿಜವಾದ ಮದಪೆರ ಒಂದಿನ ಒಂಜಿ ಅಂದ್ ಅಂದ ಅಂದ
ಇರು ಸುರುತಿನ ತೋಜುಂದತೆ ಬೊಕ್ಕ ಇರು ಊರುಡು ಇತ್ತೆ ಉದ್ಯೋಗ ಇರು ಸಂಪೂರ್ಣವಾದ ಚಿತ್ರಕಲೆ ಇಂದೆಟ್ಟೆ
ಯಾನ್ ಸಂಪೂರ್ಣವಾದ ಚಿತ್ರಕಲಾವಿದೇನೆ. ಚಿತ್ರದ ಬಗ್ಗೆ ಯಾನ್ ಬರೆಪಿನ ಪೇಂಟಿಂಗ್, ಸ್ಟಿಕ್ಕರ್ ಕಟ್ಟಿಂಗ್ ಪಂಡ ಚಿತ್ರ ಕಲಾವಿದೆ ಅದು ಉಲ್ಲ ಎನ್ನ ವೃತ್ತಿಯವು ಯಾನ್ ಅವೇ ವೃತ್ತಿ ಗಾಯಕ ಅದು ಅಂದ್ ಎಂಗಲ ಆರ್ಕೆಸ್ಟ್ರಾ ಪದ್ಯ ಪೂರ ಪನರ ಪೋಪೈತೆ.
ಹಾ ಉಳ್ಳಾರ ಓಕೆ. ಬೊಕ್ಕ ಇರು ಗಾಯಕಿ ಆದ್ಲಲ್ಲ ಆರ್ಕೆಸ್ಟ್ರಾ ಟೀಮ್ ಮಿನ್ನುಲ್ಲಾರ ಅಂಚ ಅವು ಟೀಮ್ the ಪುದರ್
ಟೀಮ್ ಪಂಡ ಗಾನವಾಹಿನಿ ಮೆಲೋಡಿಸ್ ಪನ್ಪಿನ ನಂಜಿ ಟೀಮ್ ಉಂಡು. ಐಟ್ ಯಾನ್ ಪದ್ಯ ಪನೊಂದುಲ್ಲ ಎನ್ನ ಟೀಮ್ ಕಟ್ಟದೆ. ಅಂಚ ಎಂಕುಲು ಪ್ರೋಗ್ರಾಮ್ ಶುರು ಮಲ್ತೊಂದುಪ್ಪ, ಆರ್ಕೆಸ್ಟ್ರಾ ಪೂರ ಮಲ್ತೊಂದುಪ್ಪ.
ಹಾ
ಅಂಚ ಎಂಕಲ್ನ ಟೀಮ್ the ಒಂಜಿ ಸಟ್ ಅಲ್ಪ ಉಂಡು.
ಹಾ ಖುಷಿ ಅಂಡೆ ಮಸ್ತ್ ಖುಷಿ ಅಂಡ್ all the best future.
Thank you thank you sir, thank you
ಅಂಚನೆ ನಮ್ಮ ನಮ್ಮ ನಂಚಿನ ಪುರಲ್ದಪ್ಪೆ ಆದಿಮಾಯ ಸಾರಸಿಂಹದ ಒಡತಿ ಜಗನ್ಮಾತೆ ಫಲ್ಗುಣಿ ನದಿ ತಟೊಡು ನಂಚಿನ ಶ್ರೀ ರಾಜೇಶ್ ಅಪ್ಪನ ಸಂಪೂರ್ಣ ಆಶೀರ್ವಾದ ಇರಗಪ್ಪಡು ದೀರ್ಘಾಯುಷ್ಯ ಆರೋಗ್ಯ ಬಗ್ಗೆ ಸುಖ ಶಾಂತಿ ನೆಮ್ಮದಿ ಕೊರತು ನನ್ನಾದ ಚಿತ್ರ ಕಲಾವಿದ ಅಂತ ಅಂದ್ರೆ ಗಾಯಕರಾದ ಮುನ್ನೂರು ಮತ್ತು ದೇಶ ವಿದೇಶ ಮಸ್ತ್ ಪುಗರ್ತೆ ಪಡೋರು ಅಂತ ಕೇಳೋದಿಲ್ಲ.
thank you thank you
ಸೋಲ್ಮೇಲಣ್ಣ ಧನ್ಯವಾದ.
thank you thank you so much, thank you so much, thank you sir sir thank you okay.
ಇರ time ಕೊರ್ನೆಕ್ thank you so much. Thank you thank you.